ಎಲ್ರಿಗೂ ನಮಸ್ಕಾರ, welcome back to my channel. ಇವಾಗ ಟೈಮ್ ಬಂದು ಒಂದು ಏಳುವರೆ ಆಗೈತೆ ಹೆಚ್ಚು ಕಡಿಮೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಇವಾಗ ಜಸ್ಟ್ ಸ್ನಾನ ಮಾಡ್ಕೊಬಂದೆ. ಇದೇನು ಇಷ್ಟೊತ್ತಲ್ಲಿ ಸ್ನಾನ ಮಾಡಿದಾಳಪ್ಪ ಅಂತ ಅನ್ಕೋಬೇಡಿ. ಏನಾಯ್ತಪ್ಪ ಅಂದರೆ ಮನೇಲಿ ಯಾರೂ ಇರಲಿಲ್ಲ. ಅತ್ತೆ ಹೇಳಿದ್ನಲ್ಲ ನನ್ನ ಹಿಂದಿನ ವ್ಲಾಗಲ್ಲಿ, ಅವ್ರ ಊರಲ್ಲಿ ಫಂಕ್ಷನ್ ಇದೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ರು. ನನ್ನ ಹಸ್ಬೆಂಡ್ ಅವ್ರನ್ನ ಕರ್ಕೊಂಡು ಹೋಗಿದ್ರು. ಇನ್ನು ಮಾವನೂ ಇರಲಿಲ್ಲ, ಮಗುನ ಕರ್ಕೊಳ್ಳೋರು ಯಾರೂ ಇರಲಿಲ್ಲ. ನಾನು ಸ್ನಾನಕ್ಕೆ ಹೋದರೆ ಅದಕ್ಕೆ ವೇಟ್ ಮಾಡ್ತಾಯಿದ್ದೆ. ಇನ್ನು ನನ್ನ ಹಸ್ಬೆಂಡ್ ಇವಾಗ ಸಂಜೆ ಒಂದು ಆರೂವರೆ ಅಷ್ಟೊತ್ತಲ್ಲಿ ಬಂದರು, ಈಗ ಒನ್ ಅವರ್ ಬ್ಯಾಕು. ಇನ್ನು ಅವ್ರು ಬಂದ ತಕ್ಷಣ ಅವ್ರ ಮಗುನ ಕೊಟ್ಟು ನಾನು ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಮತ್ತು ಮನೇಲಿ ಭತ್ತದ ಮೂಟೆಗಳಿದಾವಲ್ಲ, ಹಾಗಾಗಿ ಭತ್ತದ ಚಿಟ್ಟೆಗಳು ತುಂಬ ಅಂದರೆ ತುಂಬ ಆಗ್ಬಿಟ್ಟಿದ್ದಾವೆ. ಅವೇನು ಕಚ್ಚೋದಿಲ್ಲ, ಬಟ್ ಅದು ಮೈ ಮೇಲೆ ಕೂತ್ಕೊಂಡಾಗ ಅದು ಕೂತಿದ್ದ ಕಡೆ ಒಂಥರ ನವೆ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಅದನ್ನು ಕೆರೆದ್ರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಮೈ ಅಂತೂ ತುಂಬ ಅಂದರೆ ತುಂಬ ನವೆ ಆಗ್ಬಿಟ್ಟೈತೆ. ಮೂಟೆಗಳಿಟ್ಟಿರೋದು ತುಂಬ ಆ ಕಡೆ ರೂಮು, ಲಾಸ್ಟ್ ರೂಮಲ್ಲಿ ಇಟ್ಟಿರೋದು. ಬಟ್ ಆದ್ರೂ ಅಲ್ಲಿಂದ ಚಿಟ್ಟೆಗಳು ಅಡುಗೆ ಮನೆ ತನಕ, ಇಲ್ಲಿ ನಮ್ಮ ರೂಮ್ ತನಕ ಎಲ್ಲ ಹಾರಾಡ್ತವೆ. ಒಂದೇ ಮನೆ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ಬರ್ತವೆ. ಅವು ಕೂತ್ಕೊಂಡ ಕಡೆ ಎಲ್ಲ ನವೆ ಥರ ಆಗ್ಬಿಟ್ಟು ಸಖತ್ ಕಡ್ತಾ ಬಂದ್ಬಿಟ್ಟಿತ್ತು ಮೈಯೆಲ್ಲ, ತಡ್ಕೊಳಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಎಷ್ಟೊತ್ತೇ ಆದರೂ ಸ್ನಾನ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಬಂದ ತಕ್ಷಣ ಅವ್ರಿಗೆ ಮಗುನ ಕೊಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಊಟ ಮಾಡಬೇಕು, ಅಲ್ಲಿ ಕಾಯ್ಕೊಂಡು ಕೂತಿದ್ದಾರೆ ನನ್ನ ಹಸ್ಬೆಂಡು. ಹೋಗೋದು ಲೇಟ್ ಆದರೆ ಪಕ್ಕ ಬೈಸ್ಕೋಬೇಕಾಗುತ್ತೆ.
ಹಸ್ಬೆಂಡು ಫಂಕ್ಷನಲ್ಲಿ ನಾನ್ ವೆಜ್ ಊಟ ಮಾಡ್ಕೊಬಂದಿದ್ರಲ್ಲ, ಅದಕ್ಕೆ ನಾನು ಮಾತ್ರ ನಾನ್ ವೆಜ್ ತಿಂದಿಲ್ಲ ಅಂದ್ಬಿಟ್ಟು ಅಡುಗೆ ಏನೂ ಮಾಡೋಕ್ಕೆ ಹೋಗಬೇಡ, ನಾನು ಬರ್ತಾ ಹೊರಗಡೆಯಿಂದ ಊಟ ತರ್ತೀನಿ ಅಂತ ಹೇಳಿದರು. ಅದಕ್ಕೆ ಅಡುಗೆ ಕೆಲಸನೂ ಇರಲಿಲ್ಲ. ನೋಡಿ, ಬಿರಿಯಾನಿ, ಪರೋಟ, ಕಬಾಬ್ ಎಲ್ಲನೂ ತಂದಿದ್ದರು. ಅವ್ರಿಗೆ ಯಾವಾಗಲೂ ಹೊರಗಡೆಯಿಂದ ಏನಾದರೂ ತರ್ತಿದ್ದಂಗೆ ಬಿಸಿ ಬಿಸಿಯಲ್ಲೇ ನಾನು ತಿನ್ಕೊಬಿಡ್ಬೇಕು. ಆದರೆ ನಾನು ಅದು ಇದು ಕೆಲಸ ಮಾಡಿಕೊಂಡು ಏನಾದರೂ ಮಾಡಿಕೊಂಡು ಡಿಲೇ ಮಾಡಿಬಿಡ್ತೀನಲ್ಲ, ಅದೆಲ್ಲ ಆರೋಗ್ಬಿಟ್ಟಿರುತ್ತೆ ಅಂತ ಯಾವಾಗಲೂ ಬೈತಾರೆ. ಈ ಸಲನೂ ಹಾಗೆ ಆಯಿತು. ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಬಿಸಿಯಾಗಿತ್ತು, ಬಟ್ ಅವ್ರು ತಂದಾಗ ತುಂಬ ಬಿಸಿ ಇತ್ತಲ್ಲ, ಅಷ್ಟು ಬಿಸಿ ಇರಲಿಲ್ಲ. ಹಾಗೆ ಮೊಟ್ಟೆ ಬೇಯಿಸಿದ್ರಲ್ಲ, ಪಾಪು ಮೊಟ್ಟೆ ತಿಂತಾನೆ, ಅದಕ್ಕೆ ಅವನಿಗೆ ಬೇಯಿಸ್ಬಿಟ್ಟು ಕಟ್ ಮಾಡಿ ಬೌಲ್ಗೆ ಹಾಕ್ಕೊಟ್ಟಿದ್ದೆ. ಇಬ್ಬರು ಊಟ ಮುಗಿಸ್ಕೊಂಡ್ವಿ. ಹಾಗೆ ಪಾಪುನು ಊಟ ಮಾಡುವಾಗ ಕೈಕಾಲ್ಗೆಲ್ಲ ಅನ್ನ ಮಿತ್ಕೊಂಡು ಸ್ವಲ್ಪ ಎಣ್ಣೆ ಜಿಟ್ಟು ಮಾಡ್ಕೊಂಡಿದ್ದ. ಅದಕ್ಕೆ ಅವನಿಗೆ ಕೈಕಾಲೆಲ್ಲ ತೊಳೆದು ಬಟ್ಟೆ ಬದಲಾಯಿಸಿ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ದೆ. ಮತ್ತು ನೋಡಿ, ಬೆಳಗ್ಗೆಯಿಂದ ಸಂಜೆ ತನಕ ನನಗೂ ಅದು ಇದು ಕೆಲಸ ಆಗಿಬಿಟ್ಟಿರುತ್ತೆ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿರ್ತಾರೆ. ನಮ್ಮ ಮೂರು ಜನಕ್ಕೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲ್ಲ. ಅದಕ್ಕೆ ಮಲಗೋ ಮುಂಚೆ ನಾವು ಪಾಪುಗೆ ಇಬ್ಬರು ಟೈಮ್ ಕೊಟ್ಟು ಆಟ ಆಡಿಸ್ಕೊಂಡು ಅವ್ನು ಮಲಗೋ ತನಕ ಕಾಲ ಕಳಿತೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ನೆನ್ನೆ ಸಂಜೆ ಪಾತ್ರೆಗಳನ್ನ ತೊಳೆದಿರಲಿಲ್ಲ, ಹಾಗಾಗಿ ತುಂಬ ಪಾತ್ರೆಗಳಿತ್ತು. ಅದಕ್ಕೆ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಫಸ್ಟ್ ಇದನ್ನೆಲ್ಲ ತೊಳ್ಕೊಬಿಡೋಣ ಅಂದ್ಬಿಟ್ಟು ತೊಳ್ಕೊಂಡೆ. ನಾನು ತೊಳೆಯೋಷ್ಟರಲ್ಲಿ ಪಾಪುನು ಎದ್ಬಿಟ್ಟ. ಅದಕ್ಕೆ ಹಸ್ಬೆಂಡು ಅವನ್ನ ಕರ್ಕೊಂಡು ಆಟ ಆಡಿಸ್ತಾಯಿದ್ರು. ಇನ್ನು ಇವನು ಎದ್ದಿದ್ನಲ್ಲ, ಅದಕ್ಕೆ ಫಸ್ಟ್ ಇವನಿಗೆ ಸರಿ ಕಾಯಿಸಿ ಮಡಗ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸನ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಸರಿ ಕಾಯಿಸಿದ್ಮೇಲೆ ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ತಟ್ಟೆಯಲ್ಲಿ ನೀರು ತುಂಬಿಟ್ಟು ಆ ಬಟ್ಲಿನ ಅದರೊಳಗಿಟ್ಟು ಆರಿಸ್ತೀನಿ. ಈ ಥರ ಇಟ್ಟರೆ ಬೇಗ ಆರುತ್ತೆ ಅಂದ್ಬಿಟ್ಟು.
ಅಷ್ಟೇ. ಇದನ್ನು ನಾನು ನಮ್ಮ ಅಮ್ಮನ ನೋಡಿ ಕಲ್ತಿದ್ದು. ನಾವು ಚಿಕ್ಕವರಾಗಿದ್ದಾಗ ಟ್ಯೂಷನ್ ಹೋಗ್ತಿದ್ವಲ್ಲ ಬೆಳ ಬೆಳಗ್ಗೆ ಟೈಮು, ಆವಾಗ ನಮ್ಮಮ್ಮ ಹಾಲು ಕಾಯಿಸ್ಬಿಟ್ಟು ಅದು ಬೇಗ ಆರಲಿ ಅಂತ ಒಂದು ಚೆಂಬಲ್ಲಿ ನೀರು ತುಂಬಿ ಅದ್ರೊಳಗೆ ಆ ಲೋಟನ ಇಡ್ತಾಯಿದ್ರು. ಆವಾಗ ಬೇಗ ಅಂದರೆ ಬೇಗ ಆರ್ತಿತ್ತು. ಅದಕ್ಕೆ ನಾನು ಇವಾಗ ಅದೇ ಮೆಥಡ್ನ ಫಾಲೋ ಮಾಡಿ ಅವನಿಗೆ ಬೇಗ ಸರಿ ಆರಿಸ್ತೀನಿ. ಇದು ಆರೋಷ್ಟರಲ್ಲಿ ಹೊರಗಡೆ ಜಗಲಿನ ತೊಳೆದ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋದೆ. ಜಗಲಿ ಏನು ಗಲೀಜಾಗಲ್ಲ, ಬಟ್ ನಮ್ಮ ಮನೇಲಿ ಕೋಳಿಗಳಿದ್ದಾವೆ ಮತ್ತು ಆಡ್ಮರಿಗಳಿದಾವಲ್ಲ, ಹಾಗಾಗಿ ಅವುಗಳು ನೈಟ್ ಇಲ್ಲೇ ಕಂಬಕ್ಕೆ ಕಟ್ಟಾಕೋದ್ರಿಂದ ಇಲ್ಲೇ ಗಲೀಜು ಮಾಡಿರ್ತವೆ. ಕಂಬಗಳು ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ, ಹಗ್ಗಗಳು ಕಟ್ಟಿರ್ತಾರಲ್ವ, ಅದೆಲ್ಲ ಉಜ್ಜಿ ಉಜ್ಜಿ ಕಂಬಗಳೆಲ್ಲ ಗಲೀಜಾಗ್ಬಿಟ್ಟೈತೆ. ಅತ್ತೆ ಇದ್ದಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆಗಳನ್ನ ತೊಳೆದು ಇದನ್ನೆಲ್ಲ ತೊಳ್ಕೊಡೋರು. ನಾನು ಅಡುಗೆ ಮಾಡ್ಕೊತಾ ಇದ್ದೆ. ಸೊ ಬೇಗ ಬೇಗ ಕೆಲಸಗಳು ಮುಗ್ದೋಗ್ತಿತ್ತು. ಆದರೆ ಇವತ್ತು ಅವ್ರು ಇಲ್ಲದೆ ಇರೋದ್ರಿಂದ ಒಳಗಿನ ಕೆಲಸ ಹೊರಗಿನ ಕೆಲಸ ಎಲ್ಲ ನಂದೇ ಆಗಿತ್ತು. ಪಾತ್ರೆಗಳು ತೊಳ್ಕೊತಿದ್ದಂಗೆ ನಾನು ಎಲ್ಲಿ ತೊಳಿಬೇಕಿತ್ತು ಅಲ್ಲಿ ಅಷ್ಟಕ್ಕೂ ನೀರು ಹಾಕಿ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಕರೆಗಳೇನಾದರೂ ಇದ್ದರೆ ಅದೆಲ್ಲ ಉಂತು ಬೇಗ ನಾವು ಪೊರ್ಕೆಲೆ ಉಜ್ತಿದ್ದಂಗೆ ಬೇಗ ಹೋಗ್ಬಿಡುತ್ತೆ, ಇಲ್ಲಾಂದರೆ ಕರ್ಗೊಟ್ಕೊಂಡಿರುತ್ತಲ್ಲ, ಸ್ವಲ್ಪ ಉಜ್ಜೋದು ಕಷ್ಟ ಆಗುತ್ತೆ. ಅದಕ್ಕೆ ಫಸ್ಟೇ ನೀರು ಹಾಕ್ಬಿಟ್ಬಿಟ್ಟಿದ್ದೆ. ಇವಾಗ ಒಂದು ಸತಿ ಎಲ್ಲೆಲ್ಲಿ ಕರೆ ಇರುತ್ತೆ ಅದನ್ನೆಲ್ಲ ಪೊರ್ಕೆಯಲ್ಲಿ ಕಡ್ಡಿ ಪೊರ್ಕೆಲಿ ನೀಟಾಗಿ ಉಜ್ಬಿಟ್ಟು ಒಂದ್ಸಲ ನೀರು ಹಾಕಿ ತಳ್ಬಿಟ್ರೆ ಬೇಗ ತೊಳ್ಕೊಬಿಡ್ಬೋದು. ನಾನು ನೀರಲ್ಲಿ ಕೆಲಸ ಮಾಡ್ತಿರೋದು ನೋಡ್ಬಿಟ್ಟು ಇವನು ಓಡ್ ಬಂದ, ನೀರಲ್ಲಿ ಆಟ ಆಡಬೇಕಲ್ಲ ಅದಕ್ಕೆ ಅಂತ. ಅದಕ್ಕೆ ಅವನ್ನ ತೊಗೊಂಡೋಗಿ ಫಸ್ಟ್ ನನ್ನ ಹಸ್ಬೆಂಡಿಗೆ ಕೊಟ್ಬಿಟ್ಟು ಆಮೇಲೆ ನನ್ನ ಕೆಲಸನ ಕಂಟಿನ್ಯೂ ಮಾಡಿಕೊಂಡೆ. ಹೊರಗಡೆ ಎಲ್ಲ ತೊಳೆದು ಮುಗಿಸ್ಕೊಂಡು ಬಂದು ಪಾಪುಗೆ ಸರಿ ಕಾಯಿಸಿಟ್ಟಿದ್ನಲ್ಲ ಅದು ಆರಿತ್ತು, ಅವನಿಗೂ ತಿನ್ನಿಸಿ ನಾನು ಮುಖ ತೊಳ್ಕೊಂಡು ತಿಂಡಿ ತಿನ್ಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಪಾಪುನೂ ರೆಡಿ ಮಾಡು, ಅವನು ಊರಿಗೆ ಕರ್ಕೊಂಡು ಹೋಗ್ತೀನಿ, ಅಮ್ಮನ ಕರ್ಕೊಂಬರ್ಬೇಕಲ್ಲ, ಒಟ್ಟಿಗೆ ಇವನು ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ, ಅಲ್ಲಿ ತನಕ ನೀನು ನಿನ್ನ ಕೆಲಸಗಳೇನಿರುತ್ತೆ ಅದನ್ನು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಇವನ್ನ ನೋಡ್ಕೊಳ್ಳೋ ಕೆಲಸ ಇರಲ್ಲ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ ಕಳಿಸ್ದೆ. ಯಾವಾಗಲೂ ಅವನ್ನ ಬೈಕಲ್ಲಿ ಕಳಿಸ್ಬೇಕು ಅಂದರೆ ಅವ್ನು ನನ್ನ ಹಸ್ಬೆಂಡ್ ಜೊತೆ ನಾನು ಹೋಗ್ತಾಯಿದ್ದೆ. ಯಾಕಂದರೆ ಅವನು ಮುಂದ್ಗಡೆ ಜಾಸ್ತಿ ಹೊತ್ತು ಕೂತ್ಕೊಳ್ಳಲ್ಲ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹಿಂದ್ಗಡೆ ಕೂತ್ಕೋತೀನಿ ಅಂತಾನೆ. ಆವಾಗ ನಾನು ಕೂರಿಸ್ಕೊಂಡು ಕೂತ್ಕೋತಾ ಇದ್ದೆ. ಇಲ್ಲ ಅಂತಂದರೆ ಎದ್ದು ನಿಂತ್ಕೊಳ್ಳೋದು, ಆ ಕಡೆ ಈ ಕಡೆ ಬಗ್ಗದು ಈ ಥರ ಎಲ್ಲ ಕೀಟ್ಲೆ ಮಾಡ್ತಾನೆ. ಇನ್ನೂ ಅಷ್ಟು ಬುದ್ಧಿ ಗೊತ್ತಾಗಲ್ಲ ಅಲ್ವಾ, ಒಂದೂವರೆ ವರ್ಷದ ಮಗು. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ ಇತ್ತು, ಒಬ್ಬನೇ ಹೆಂಗೆ ಕರ್ಕೊಂಡು ಹೋಗ್ತೀರಾ, ಅವನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತಲ್ಲ, ಅದು ಊರಿಗೆ ಅಂತಂದರೆ ಇಲ್ಲಿಂದ ಒಂದು ತರ್ಟಿ ಮಿನಿಟ್ಸ್ ಜರ್ನಿ ಆಗುತ್ತೆ, ಅಷ್ಟೊತ್ತು ಅವನ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಬೈಕ್ನು ಓಡಿಸ್ಕೊಂಡು ಅಂತ ಹೇಳಿದೆ. ಬಟ್ ಆದರೂ ಅವರು ಪರವಾಗಿಲ್ಲ, ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ಈ ಕಡೆಯಿಂದ ಒಂದು ಸೈಡ್ ಅಷ್ಟೇ ಅಲ್ವಾ, ಆ ಕಡೆಯಿಂದ ಬರುವಾಗ ಅವ್ವ ಬರ್ತಾರಲ್ಲ ನನ್ನ ಜೊತೇಲಿ, ಅಮ್ಮ ಕರ್ಕೊಂಡು ಕೂರಿಸ್ಕೊಳ್ಳುತ್ತೆ. ಇವಾಗ ಈ ಸೈಡ್ ಹೆಂಗೋ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ನಾನು ಮ್ಯಾನೇಜ್ ಮಾಡ್ತೀನಿ, ನೀನು ವೀಡಿಯೋ ಎಡಿಟಿಂಗು ಅಥವಾ ವೀಡಿಯೋ ಶೂಟಿಂಗ್ ಏನಾದ್ರು ಕೆಲಸ ಇರುತ್ತಲ್ವ, ನಿನ್ನ ಕೆಲಸ ನೀನು ಮಾಡ್ಕೊ, ನಿನಗೂ ಈಸಿ ಆಗುತ್ತೆ ಅವನಿಲ್ಲ ಅಂದರೆ ಅಂತ ಹೇಳಿದ್ರು. ಸರಿ ಅನ್ ಆಯಿತು ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅವರು ಹೊರಟರು. ಇನ್ನು ಮನೆ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು, ಮಕ್ಕಳಿರೋ ಮನೆ ಅಲ್ವಾ, ಏನಾದ್ರು ಚೆಲ್ಲಿರ್ತಾರೆ, ಎಲ್ಲ ಕರೆಗಳಾಗ್ತಿರತ್ತೆ, ಮತ್ತು ಬಿಸ್ಕೆಟು ಅದು ಇದು ತಿಂದಿರ್ತಾರಲ್ವ, ಇರುವೆಗಳೆಲ್ಲ ಮುತ್ಕೊಬಿಡುತ್ತೆ. ಹಾಗಾಗಿ ಕಸ ಗುಡಿಸ್ಬಿಟ್ಟು ಮನೆಯೇ ನೀಟಾಗಿ ಒರೆಸ್ಬಿಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮ್ಯೂಸಿಕ್ನ ಪ್ಲೇ ಮಾಡ್ಕೊಂಡಿದ್ದೀನಿ ನೋಡಿ. ಮನೆಯಲ್ಲಿ ಒಬ್ಬಳೇ ಇದ್ದಾಗಂತೂ ಬೇಜಾರಾಗ್ತಾ ಇರುತ್ತೆ, ಅಂದರೆ ಯಾರೂ ಕಂಪ್ನಿಗಿರಲ್ಲ ಅಲ್ವಾ, ನನ್ನ ಪಾಡಿಗೆ ನಾನು ಒಬ್ಬಳೇ ಕೆಲಸ ಮಾಡಬೇಕು ಅಂದರೆ, ಅದರಲ್ಲೂ ಒಬ್ಬೊಬ್ಬರೇ ಇದ್ದಾಗ ನಮ್ಮಂಥ ಹೆಣ್ಮಕ್ಳಿಗೆ ಏನಾದರೂ ಒಂದು ನೆಗೆಟಿವ್ ಥಾಟ್ ಏನಾದ್ರು ತಲೆಯಲ್ಲಿ ಓಡ್ತಾ ಇರುತ್ತೆ ಯೋಚನೆ, ಅದಕ್ಕೆ ನಾನು ಅದನ್ನು ಅವಾಯ್ಡ್ ಮಾಡೋಕ್ಕೆ ಅಂದ್ಬಿಟ್ಟು ಈ ರೀತಿ ಸ್ಪೀಕರಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಹಾಡಾಕಿ ಬಿಟ್ಬಿಡ್ತೀನಿ. ಸೊ ಇದರಿಂದ ನನ್ನ ಮೈಂಡು ಹಾಡು ಕೇಳ್ತಾ ಇರುತ್ತೆ ಮತ್ತು ಕೈ ಕಾಲುಗಳು ಕೆಲಸ ಮಾಡ್ತಾ ಇರುತ್ತೆ. ಆವಾಗ ನನಗೆ ಏನು ಬೇರೆ ಯೋಚನೆಗಳು ಬರೋದಿಲ್ಲ. ಮೊದಲೆಲ್ಲ ಮನೆ ಇಷ್ಟೊಂದು ಗಲೀಜು ಆಗ್ತಾನೇ ಇರಲಿಲ್ಲ. ಪಾಪು ಹುಟ್ಟಿದ ಮೇಲಂತೂ ಅವ್ನು ಗಲೀಜು ಮಾಡ್ತಿದ್ದಾನೋ ಅಥವಾ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಾನೇ ಟೈಮ್ ಕೊಡ್ತಾ ಇಲ್ವೋ ಅಂತಲೇ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಮನೆ ಅಂತೂ ನೀಟಾಗಿ ಇರೋದೇ ಇಲ್ಲ. ಅದಕ್ಕೆ ನಾನು ವಾರನ ಕಾಯ್ಕೊಳ್ಳಲ್ಲ. ಅಂದರೆ ಸೋಮವಾರ ಶುಕ್ರವಾರ ಇದೇ ವಾರ ಆಗಬೇಕು, ಈ ವಾರದಲ್ಲೇ ನನ್ನ ಮನೆ ಒರೆಸ್ಬೇಕು ಅಂತ ಕಾಯ್ಕೊಳ್ಳೋದಿಲ್ಲ. ನನಗೆ ಯಾವಾಗ ಮನೆ ಗಲೀಜಾಗಿದೆ ಅಂತ ಅನಿಸುತ್ತೆ, ನನಗೆ ಯಾವಾಗ ಟೈಮ್ ಸಿಕ್ಕುತ್ತೆ ಆವಾಗ ನನ್ನ ಕೆಲಸಗಳನ್ನ ಮಾಡ್ಕೊಬಿಡ್ತೀನಿ. ಆವಾಗ ನನಗೆ ಈಸಿ ಆಗುತ್ತೆ. ನಾನು ವಾರನೇ ಕಾಯ್ಕೋತೀನಿ ಅಂತಂದರೆ ಆ ಟೈಮಲ್ಲಿ ನಮಗೆ ಮನೆ ಒರ್ಸೋಕ್ಕಾಗದೇ ಇರ್ಬೋದು, ಅಂದರೆ ಮಗುನೇ ಹುಷಾರು ತಪ್ಬೋದು ಅಥವಾ ಮಗು ಕೈ ಬಿಡದೇ ಇರ್ಬೋದು. ಅದರಲ್ಲಂತೂ ನನ್ನ ಮಗ ಯಾರ ಹತ್ರನೂ ಹೋಗೋದಿಲ್ಲ. ನಾನು ಅತ್ತೆ ಇಬ್ಬರೇ ಮೇಂಟೈನ್ ಮಾಡಬೇಕು, ಒಬ್ಬರು ಕರ್ಕೊಂಡ್ರೆ ಒಬ್ಬರು ಕೆಲಸ ಮಾಡಬೇಕು, ಈ ರೀತಿ ಆಗಿಬಿಡುತ್ತಲ್ವ. ಅದಕ್ಕೆ ನಾನು ನನಗೆ ಫ್ರೀ ಸಿಕ್ಕಿದಾಗ ನನ್ನ ಮನೆ ಗಲೀಜಾಗಿದ್ದಾಗ ಅಲ್ಲಲ್ಲೇ ಮನೆ ಒರೆಸ್ಕೊಂಡು ಬಿಡ್ತೀನಿ. ಒಂದು ಒಂದು ಸಲ ನಾನು ಎಷ್ಟು ಆ್ಯಕ್ಟಿವಾಗಿ ಮನೆ ಕೆಲಸಗಳನ್ನ ಮಾಡ್ಕೊತೀನೋ ಅದೇ ಇನ್ನು ಕೆಲವೊಂದು ಸಲ ಎದ್ದೇಳ್ತಿದ್ದಂಗೆ ಬೇಜಾರಾಗ್ಬಿಡುತ್ತೆ. ಏನಪ್ಪ ದಿನ ಇದೇ ರೋಟೀನ್ ಆಗೋಯ್ತಲ್ಲ, ಇದೇ ಕೆಲಸಗಳು, ಬೆಳಗ್ಗೆ ಎದ್ದೇಳ್ತಿದ್ದಂಗೆ ತೊಳಿ, ತಿಂಡಿ ಮಾಡು, ತಿನ್ನು, ಪಾಪುಗೆ ರೆಡಿ ಮಾಡು, ಮನೆ ಕಸ ಗುಡಿಸು, ಒರೆಸು, ಬಟ್ಟೆ ಒಗಿ, ಪಾತ್ರೆ ತೊಳಿ, ಬರೀ ಇದೇ ಕೆಲಸಗಳಾಗ್ಬಿಡುತ್ತಲ್ಲ, ನಾವು ಹೆಣ್ಮಕ್ಳು ಇಷ್ಟಕ್ಕೆ ಮಾತ್ರ ಸೀಮಿತನಾ ಅಂತಲೇ ಅಂತೆಲ್ಲ ಯೋಚನೆ ಬಂದ್ಬಿಡುತ್ತೆ. ಅಂದರೆ ನಮಗೆ ಡೈಲಿ ಇದ್ದಿದ್ದನ್ನೇ ಮಾಡಿ ಮಾಡಿ ಒಂಥರ ಬೇಜಾರಾಗ್ಬಿಟ್ಟಿರುತ್ತೆ. ಇವಾಗ ಹೊರಗಡೆ ಕೆಲ್ಸಕ್ಕೆ ಹೋಗೋದಾದರೆ ನಮಗೊಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಮನೇಲಿ ಎಷ್ಟೇ ಕೆಲಸ ಮಾಡಿದ್ರೂ ಹೊರಗಡೆ ಫ್ರೆಂಡ್ಸ್ ಜೊತೆ ಅಥವಾ ನಮ್ಮ ಕಂಪ್ನಿಗೆ ಯಾರು ಇರ್ತಾರೆ, ಚೇಂಜಸ್ ಸಿಗುತ್ತೆ ನಮಗೆ. ಆದರೆ ಹೌಸ್ ವೈಫ್ಗಳು ನಾವು ಹೆಂಗೆ ಅಂತಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಮನೆಯಲ್ಲೇ ಇರ್ತೀವಿ. ಅದರಲ್ಲೂ ನಾನು ಕೆಲವರು ಅಕ್ಕಪಕ್ಕದವ್ರ ಜೊತೆ ಆದರೂ ಮಾತಾಡ್ಕೊಂಡು ಕಾಲ ಕಳೀತಾರೆ. ಆದರೆ ನನಗಿಲ್ಲಿ ನನ್ನ ಏಜವರು ಯಾರೂ ಇಲ್ಲ ಮಾತಾಡೋಕ್ಕೆ. ಹಾಗಾಗಿ ನಾನು ಹೊರಗಡೆನೂ ಹೋಗೋದಿಲ್ಲ ಅಷ್ಟಾಗಿ. ಹೇಳ್ಬೇಕು ಅಂದರೆ ಇವಾಗ ನಾನು ಗೇಟಿಂದ ಆಚೆ ಹೋಗ್ತಿರೋದು ಅದು ಪಾಪು ಹುಟ್ಟಿದ ಮೇಲೆ ಅವನ್ನ ಕರ್ಕೊಂಡು ಸ್ವಲ್ಪ ಆಟ ಆಡ್ಸೋಕ್ಕೆ ಅಂದ್ಬಿಟ್ಟು ಗೇಟಿಂದ ಆಚೆ ಹೋಗ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಮದುವೆ ಆದಾಗಿಂದ ಗೇಟಿಂದನೂ ಹೊರಗಡೆ ಹೋಗ್ತಿರ್ಲಿಲ್ಲ. ನಮ್ಮ ರೋಡ್ ಹೇಗಿತ್ತು, ಎಷ್ಟು ಮನೆಗಳಿದ್ದಾವೆ ಅಂತಲೇ ನಂಗೆ ಗೊತ್ತಿರಲಿಲ್ಲ. ಅಷ್ಟು ನಾನು ಒಳಗಡೆನೇ ಇರ್ತಾಯಿದ್ದೆ. ಇವಾಗ ಸ್ವಲ್ಪ ಸ್ವಲ್ಪ ಹೋಗ್ತೀನಿ. ಆದರೆ ನನಗೆ ಕಂಪ್ನಿಗೆ ಅಂತ ಯಾರೂ ಇರಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ನಾಲ್ಕು ಗೋಡೆ ಮಧ್ಯೆ ಮನೆ ಒಳಗೆ ಇರ್ತೀನಿ ಅಲ್ವಾ, ಒಂಥರ ಏನೇನೋ ಯೋಚನೆಗಳು ಬರುತ್ತೆ. ಅದ್ರ ಜೊತೆಗೆ ನಾವು ಹೆಣ್ಮಕ್ಳು ಹೇಗಪ್ಪ ಅಂತಂದರೆ ಮದುವೆಗೆ ಮುಂಚೆ ಏನು ಕೆಲಸನೂ ಮಾಡ್ತಾ ಇರಲಿಲ್ಲ. ಅಂದರೆ ಅಪ್ಪ ಅಮ್ಮನ ಮನೇಲಿದ್ದಾಗ ಕಾಲೇಜ್ಗೆ ಹೋಗು, ಮನೆಗೆ ಬಾ, ಮತ್ತು ಅಮ್ಮ ಅಡುಗೆ ಮಾಡಿರ್ತಾಯಿದ್ರು, ಅವ್ರ ಕೆಲಸಗಳೆಲ್ಲ ಅವರೇ ಮಾಡ್ಕೊತಾಯಿದ್ರು. ಅವು ಅಕಸ್ಮಾತ್ ಅವ್ರು ಏನಾದ್ರು ನಮ್ಗೆ ಏನಾದ್ರು ಕೆಲಸ ಹೇಳಿದ್ರೆ, ಏ ಹೋಗಮ್ಮ ನನ್ನ ಕೈಲಾಗಲ್ಲ ನೀನೇ ಮಾಡ್ಕೊ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಫೋನ್ ನೋಡೋದು ಅಥವಾ ಕಾಲೇಜ್ ವರ್ಕ್ ಏನಿರುತ್ತೆ ಅದನ್ನು ಮಾಡಿಕೊಂಡು ಕಾಲ ಕಳೀತಾ ಇದ್ವಿ. ಆದರೆ ಮದುವೆ ಆದಮೇಲಂತೂ ಅದರಲ್ಲೂ ನನ್ನ ಲೈಫು ಕಂಪ್ಲೀಟಾಗಿ ಡಿಫ್ರೆಂಟ್. ಬೆಳಗ್ಗೆ ಎದ್ದೇಳು, ಅಡುಗೆ ಮಾಡು, ಅದೇ ಹೇಳದ್ನಲ್ಲ, ಇದಿದೇ ರೋಟೀನ ದಿನಾ ಫಾಲೋ ಅಪ್ ಮಾಡಬೇಕು. ಒಂಥರ ಬೋರ್ ಅನಿಸುತ್ತೆ. ಕೆಲವೊಂದು ಸಲ ಆ್ಯಕ್ಟಿವಾಗಿ ಮಾಡ್ತೀನಿ, ಬಟ್ ಇನ್ನು ಕೆಲವೊಂದು ಸಲ ನಾನು ಹೇಳ್ದಂಗೆ ಏನಪ್ಪ ಇದಿದೆ ಕೆಲಸ ಅಂತ ಅನಿಸುತ್ತೆ. ಆಮೇಲೆ ಈ ಥರ ಒಬ್ಬೊಬ್ಬಳೇ ಮಾಡುವಾಗಂತೂ ನಮ್ಮ ಮನೇಲಾದರೆ ನಾನೇನು ಮಾಡ್ತಾ ಇರಲಿಲ್ಲ, ಎಷ್ಟು ಆರಾಮಾಗಿದ್ದೆ. ಅಮ್ಮನ ಕಷ್ಟ ಎಷ್ಟಿತ್ತು ಅಂತ ನಂಗೆ ಇವಾಗ ಅರ್ಥ ಆಗುತ್ತೆ. ಆವಾಗ ಅವ್ರು ಏನೇ ಕೆಲಸ ಹೇಳಿದ್ರು ನಾನು ಮಾಡಿಕೊಡ್ತಾ ಇರಲಿಲ್ಲ. ಆದರೆ ಇವಾಗ ನಾನೇ ಅದನ್ನು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾನೇ ಯಾರ ಕೈಲೂ ಹೇಳಿಸ್ಕೊಳ್ದೆ ಮಾಡ್ತೀನಿ. ಇಷ್ಟೇ ಅಲ್ವಾ, ಹೆಣ್ಮಕ್ಳು ಮದುವೆಗಿಂತ ಮುಂಚೆ ಎಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿರ್ತಾರೋ ಮದುವೆ ಆದಮೇಲೆ ಅಷ್ಟೇ ಜವಾಬ್ದಾರಿಗಳನ್ನ ತಗೋತಾರೆ. ಅಪ್ಪ ಅಮ್ಮನ ಮನೇಲಿ ಅವ್ರ ಮುದ್ದಿನ ಮಗಳಾಗಿದ್ದು ನಾವು ಗಂಡನ ಮನೆಗೆ ಬಂದಾಗ ಹೆಂಡತಿ, ಸೊಸೆ ಈ ರೀತಿ ಎಷ್ಟೊಂದು ಜಾಗಗಳನ್ನ ತುಂಬಿ ಜವಾಬ್ದಾರಿಗಳನ್ನ ತಗೊತೀವಿ. ಆವಾಗಲೇ ನಮಗೆ ನಮ್ಮ ಅಮ್ಮನ ಕಷ್ಟ ಎಷ್ಟಿತ್ತು, ಅವ್ರ ಕೆಲಸಗಳು ಎಷ್ಟಿತ್ತು ಅನ್ನೋದು ಅರ್ಥ ಆಗೋದು. ನಿಜವಾಗ್ಲೂ ನನಗೆ ಮದುವೆಗೆ ಮುಂಚೆ ಈ ಹೌಸ್ ವೈಫ್ ಅನ್ನೋ ಒಂದು ಜವಾಬ್ದಾರಿ ಇಷ್ಟೊಂದಿರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಕೆಲವೊಬ್ರಿಗೆ ಈಗಲೂ ಗೊತ್ತಿರಲ್ಲ. ಅಂದರೆ ಕೆಲವೊಬ್ಬರು ಹಸ್ಬೆಂಡ್ಸ್ ಅರ್ಥ ಮಾಡ್ಕೋತಾರೆ, ಇನ್ನು ಕೆಲವೊಬ್ಬರು ಏನು ಮಾಡ್ತೀಯ ನೀನು ಮನೇಲಿ ಬೆಳಗ್ಗೆಯಿಂದ ಸಂಜೆ ತನಕ ಸುಮ್ಮನೆ ಕೂತಿರ್ತೀಯ, ನಾವಾದರೆ ಹೊರಗಡೆ ಹೋಗಿ ದುಡ್ಕೊಂಡು ಬರ್ತೀವಿ, ನೀನು ಏನು ಮಾಡ್ತೀಯ ಅಂತ ಕೇಳ್ತಾರೆ. ಆದರೆ ಮನೇಲಿರೋರ್ಗೆ ಗೊತ್ತು ನಮ್ಮ ಕೆಲಸಗಳು ಎಷ್ಟಿರುತ್ತೆ ಅಂತ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಹುಡುಕ್ದಷ್ಟು ಕೆಲಸಗಳು ಸಿಗ್ತಾನೆ ಇರುತ್ತೆ. ಅಂದರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳು ಇರ್ ಇದ್ದೇ ಇರುತ್ತೆ. ನಮಗೆ ರಜಾ ಅನ್ನೋದಿರಲ್ಲ, ಏನಂದರೆ ಏನೂ ಇರಲ್ಲ. ಹೊರಗಡೆ ಹೋಗಿ ದುಡಿಯೋರಿಗೆ ಸಂಡೇ ಅಂತನಾದರೂ ಒಂದು ರಜೆ ಸಿಕ್ಕುತ್ತೆ, ಬಟ್ ನಮಗೆ ಯಾವ ರಜೆನೂ ಇರೋದಿಲ್ಲ. ವಾರ ಪೂರ್ತಿ, ತಿಂಗಳು ಪೂರ್ತಿ, ವರ್ಷದ ಪೂರ್ತಿ ಬರೀ ಕೆಲಸದಲ್ಲೇ ಮುಳುಗೋಗ್ಬಿಡ್ತೀವಿ. ಇದ್ರ ಮಧ್ಯೆ ನಮ್ಮ ಆಸೆ ಕನಸುಗಳು ಏನೇನಿರುತ್ತೆ ಅದೆಲ್ಲ ಈಡೇರಿಸ್ಕೊಳ್ಳೋಕ್ಕೆ ಆಗಲ್ಲ ಈ ಜವಾಬ್ದಾರಿಗಳನ್ನ ತಗೊಂಡ್ಮೇಲೆ. ಕೆಲವೊಬ್ಬರಿಗೆ ಓದಬೇಕು ಅಂತ ಆಸೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಅದು ಕಲಿಬೇಕು ಅಂದರೆ ಟೈಲರಿಂಗ್ ಕಲಿಬೇಕು, ಎಂಬ್ರಾಯ್ಡ್ರಿ ಕಲಿಬೇಕು, ಈ ರೀತಿ ಒಬ್ಬೊಬ್ರಿಗೂ ಅವ್ರದ್ದೇ ಆದ ಕನಸುಗಳಿರುತ್ತೆ. ಹೊರಗಡೆ ಹೋಗಿ ದುಡಿಬೇಕು ಅಂತ ಆಸೆ ಇರುತ್ತೆ, ಬಟ್ ಮನೇಲಿ ಅವಕಾಶ ಇರಲ್ಲ. ಅಂದರೆ ಹಸ್ಬೆಂಡು ಅಥವಾ ಅತ್ತೆ ಮಾವನೋ ಯಾರೂ ಅಲೋವೆನ್ಸ್ ಕೊಡಲ್ಲ. ಹೊರಗಡೆ ನೀನು ಯಾಕೆ ದುಡಿತೀಯ, ನಾವೇ ದುಡಿತೀವಲ್ವ, ಇದೇ ಸಾಕು, ನೀನು ಪಾಡಿಗೆ ನಿಮ್ಮ ಮನೇಲಿ ಆರಾಮಾಗಿರು ಅಂತ ಹೇಳ್ತಾರೆ. ಆದರೆ ನಮಗೆ ನಮ್ಮದೇ ಆದ ಕನಸುಗಳಿರುತ್ತಲ್ವ, ಅದನ್ನು ನಾವು ಪೂರೈಸ್ಕೋಬೇಕು. ಕೆಲವೊಬ್ರಿಗೆ ಅವಕಾಶ ಇರಲ್ಲ, ಇನ್ನು ಕೆಲವೊಬ್ಬರಿಗೆ ಅವಕಾಶ ಇದ್ರೂ ಅದನ್ನು ಬಳಸ್ಕೊಳ್ಳಲ್ಲ. ನಾನೇ ನೋಡಿದ್ದೀನಿ, ಸುಮ್ಮನೆ ಬೆಳಗ್ಗೆಯಿಂದ ಸಂಜೆ ತನಕ ಫೋನ್ ನೋಡ್ಕೊಂಡು ಕಾಲ ಕಳೀತಾರೆ. ನನಗೆ ಅದೇ ಅನಿಸುತ್ತೆ, ಅದು ಹೆಂಗೆ ಇರ್ತಾರೆ ಇವರು, ಇವ್ರಿಗೆ ಸ್ವಂತ ದುಡಿಮೆ ಅನ್ನೋದನ್ನ ಮಾಡಬೇಕು ಅಂತ ಆಸೆನೇ ಇರಲ್ವಾ ಅಂತ ಅನಿಸುತ್ತೆ. ಏನೋ ಒಟ್ಟಿನಲ್ಲಿ ಅವ್ರವ್ರ ಇಷ್ಟ, ಅವ್ರು ಇಷ್ಟಪಟ್ಟು ಅದನ್ನು ಅದೇ ಲೈಫ್ನ ಲೀಡ್ ಮಾಡ್ತೀವಿ ಅಂತಂದರೆ ಅದು ಅವ್ರ ಇಷ್ಟ. ಬಟ್ ನನ್ನ ಪರ್ಸ್ನಲಿ ನಾನು ಹೇಳಬೇಕು ಅಂತಂದರೆ, ಬರೀ ಇದೇ ಆಗೋಯ್ತಾ ನನ್ನ ಜೀವನ, ಇಷ್ಟೇ ಆಗೋಯ್ತಾ, ಬರೀ ನಾಲ್ಕು ಗೋಡೆ ಮಧ್ಯ ಮನೆ ಕೆಲಸ ಮಾಡ್ಕೊಂಡು ಇದ್ಬಿಟ್ರೆ ಇಷ್ಟೇನಾ ಲೈಫು, ಸಾಯೋ ತನಕ ಇದೇ ಕೆಲಸಗಳನ್ನ ಮಾಡಿಕೊಂಡು ಕೊನೆಗೆ ಮಣ್ಣು ಸೇರ್ಕೊಳ್ಳೋದಾ ಅಂತ ಆ ಥರ ಎಲ್ಲ ಯೋಚನೆ ಬರ್ತಾಯಿತ್ತು. ಈಗ ಬೆಳಗ್ಗೆಯಿಂದ ಸಂಜೆ ತನಕ ಹಸ್ಬೆಂಡ್ಗೋಸ್ಕರ ಕಾಯ್ಕೊಂಡಿರ್ತೀವಿ, ಅವ್ರ ಮನೆಗೆ ಬಂದ ತಕ್ಷಣ ಅವ್ರಿಗೂ ಸಾಕಾಗಿರುತ್ತೆ, ಒಂದು ಮಲ್ಕೋತಾರೆ, ಇಲ್ಲ ಅಂತಂದರೆ ಫೋನ್ ನೋಡ್ತಾರೆ. ಆ ಟೈಮಲ್ಲಿ ಅನ್ನಿಸ್ತಾಯಿತ್ತು, ಅವರು ಕೂಡ ಟೈಮ್ ಕೊಡಲ್ವಲ್ಲ, ಈ ಥರ ಏನೇನೋ ನೆಗೆಟಿವ್ ಯೋಚನೆಗಳು ಬರುತ್ತೆ. ಅದಕ್ಕೆ ನಾನು ಏನು ಅಂದ್ಕೊಂಡೆ, ಆದಷ್ಟು ನನ್ನ ನಾನು ಬ್ಯುಸಿ ಇಟ್ಕೊಬೇಕು, ಮತ್ತು ಟೈಮ್ ವೇಸ್ಟ್ ಮಾಡದೆ ಏನಾದರೂ ಒಂದು ಏನಾದರೂ ಒಂದಕ್ಕೆ ನನ್ನ ಟೈಮ್ನ ಯೂಟಿಲೈಸ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು YouTube channel. First vlog channel start ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟೇ ಬೇಡ, ಅದಾದರೆ ಯಾವುದಾದ್ರೂ ಇನ್ಫಾರ್ಮೇಟಿವ್ ಚಾನಲ್ನ ಸ್ಟಾರ್ಟ್ ಮಾಡೋಣ, ಆವಾಗ ಜನ ಬೇಗ ಅಟ್ರಾಕ್ಟ್ ಆಗ್ತಾರೆ ಅಂದ್ಬಿಟ್ಟು ನಾನು ನನ್ನ ಟೈಲರಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ನಿಜ ಹೇಳ್ತೀನಿ, ನಾನು ಟೈಲರಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಬ್ಯುಸಿ ಆದೆ ಅಂತಂದರೆ, ನನಗೆ ನಿಜವಾಗ್ಲೂ ಈ ರೀತಿ ನನ್ನ ಹಸ್ಬೆಂಡ್ ನಂಗೆ ಟೈಮ್ ಕೊಡ್ತಿಲ್ಲ, ಈ ಥರ ನೆಗೆಟಿವ್ ಥಾಟ್ಗಳೆಲ್ಲ ಏನಿತ್ತು ನಾನು ಅದು ಮೈಂಡಿಗೆ ಬರೋಕ್ಕೆ ಬಿಟ್ಟಿಲ್ಲ ನಾನು. ಅಂದರೆ ನಂಗೆ ಅದನ್ನೆಲ್ಲ ಯೋಚನೆ ಮಾಡೋಕ್ಕೆ ನನಗೆ ಟೈಮ್ ಇರ್ತಿರಲಿಲ್ಲ, ಅಷ್ಟು ಬ್ಯುಸಿ ಆದೆ. ನನಗೆ ಬಟ್ಟೆಗಳು ಬರ್ತಾಯಿತ್ತು ಸ್ವಲ್ಪ ಸ್ಟಿಚಿಂಗ್ಗೆ, ಆ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೊತಾ ಇದ್ದೆ, ಮಗು ನೋಡ್ಕೊತಾ ಇದ್ದೆ, ಮನೆ ಕೆಲಸ ಮಾಡ್ಕೊತಾ ಇದ್ದೆ. ಇದ್ರ ಮಧ್ಯೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು, ವಿಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಇದೇ ಆಗಿಬಿಡ್ತಿತ್ತು ಬೆಳಗ್ಗೆಯಿಂದ ಸಂಜೆ ತನಕ. ಆ್ಯಕ್ಚುಲಿ ಯಾವ ಥರ ಆಯಿತು ಅಂದರೆ, ನಾನು ಅವ್ರಿಗೂ ಅವ್ರು ಟೈಮ್ ಕೊಡ್ತಿಲ್ಲ ಅಂತ ಯೋಚನೆ ಮಾಡೋದಿರಲಿ, ಅವರೇ ಇವಳು ಏನು ನನಗೆ ಟೈಮ್ ಕೊಡ್ತಿಲ್ವಲ್ಲ ಅನ್ನೋ ಥರ ಉಲ್ಟಾ ಆಗೋಯಿತು. ಅಷ್ಟು ಬ್ಯುಸಿ ಆಗಿಬಿಡ್ತಿದೆ. ಎಷ್ಟು ನಾವು ಹೆಣ್ಮಕ್ಳು ಎಷ್ಟು ಬ್ಯುಸಿ ಆಗ್ತೀವಿ ಅಷ್ಟು ನಮ್ಮ ತಲೇಲಿ ಕೆಟ್ಟ ಕೆಟ್ಟ ಆಲೋಚನೆಗಳಾಗಿರ್ಬೋದು ಅಥವಾ ಇನ್ನೇನೋ ಆಗಿರ್ಬೋದು, ಅದು ಬರೋದು ಅವಾಯ್ಡ್ ಆಗುತ್ತೆ. ಅವಾಯ್ಡ್ ಅಲ್ಲ, ಬರೋದೇ ಇಲ್ಲ. ಜೊತೆಗೆ ಈ ಥರ ನಾವೇನಾದರೂ ಒಂದು ನಾವು ಇಷ್ಟಪಟ್ಟು ಪಡೋ ಕೆಲಸಕ್ಕೆ ನಮ್ಮ ಟೈಮ್ನ ಕೊಟ್ಟಾಗ ಅದರಿಂದ ನಮಗೂ ಖುಷಿ ಸಿಗುತ್ತೆ, ನಮ್ಮ ಮನ್ಸಿಗೂ ಒಂದು ಸಮಾಧಾನ ಇರುತ್ತೆ, ಮತ್ತು ಹಣ ಕೂಡ ಸಂಪಾದನೆ ಮಾಡ್ಬೋದು. ಮನೇಲಿ ಇರೋ ಹೆಣ್ಮಕ್ಳು ನಿಮಗೆ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಆದಷ್ಟು ಈ ಫೋನ್ ನೋಡೋದಾಗಲಿ ಅಥವಾ ಟಿ ವಿ ನೋಡೋದಾಗಲಿ ಇದರಲ್ಲಿ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೋಬೇಡಿ. ಯಾವುದಕ್ಕಾದರೂ ಇನ್ವೆಸ್ಟ್ ಮಾಡಿ. ನಿಮಗೇನಾದರೂ ಕಲಿಬೇಕು ಅಂತ ಇದ್ದರೆ ಇವಾಗ ಯೂಟ್ಯೂಬಲ್ಲೇ ಎಲ್ಲನೂ ನೋಡ್ಕೊಂಡು ಕಲಿಬೋದು, ಹೊರಗಡೆನೇ ಹೋಗಿ ಕಲಿಬೇಕು ಅಂತ ಏನೂ ಇಲ್ಲ. ಯೂಟ್ಯೂಬ್ ನೋಡಿಕೊಂಡು ನಿಮಗೇನಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕಲೀರಿ. ಹೊರಗಡೆ ಕೆಲ್ಸಕ್ಕೆ ಹೋಗಲಿಲ್ಲ ಅಂತಂದರೆ ಮನೇಲೇ ಸಣ್ಣ ಪುಟ್ಟ ಏನಾದರೂ ಒಂದು ಕೆಲಸನ ಶುರು ಮಾಡಿ. ಈಗ ಎಷ್ಟೋ ಜನ ಹೆಣ್ಮಕ್ಳು ಟೈಲರಿಂಗ್ ಮಾಡ್ತಾರೆ, ಮತ್ತು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಕೆಲಸಗಳನ್ನ ಮಾಡಿಕೊಂಡು ಮನೇಲೇ ತುಂಬ ಜನ ಹೆಣ್ಮಕ್ಳು ಸಂಪಾದನೆ ಮಾಡ್ತಾಯಿದ್ದಾರೆ. ಎಲ್ಲ ಮುಂದೆ ಮುಂದಕ್ಕೆ ಹೋಗ್ತಾಯಿದ್ರೆ ನಾವು ಏನೂ ಮಾಡದೆ ಹಿಂದೆ ಉಳ್ಕೊಳ್ಳೋದು ಬೇಡ ಅಲ್ವಾ? ಇರೋದು ಒಂದು ಜೀವನ, ಅದನ್ನು ನಾವು ಬೇರೆಯವ್ರನ್ನ ಮೆಚ್ಚೋಕ್ಕೋಸ್ಕರ ಬಾಳೋದಲ್ಲ. ಕೊನೇಲಿ ನಮ್ಮ ಲೈಫ್ನ ಕೊನೇಲಿ ನಾವು ತೃಪ್ತಿಯಿಂದ ಸಾಯಬೇಕು. ನನ್ನ ಲೈಫ್ನ ನಾನು ಇಷ್ಟಪಟ್ಟಂತೆ ಸ್ಯಾಟಿಸ್ಫ್ಯಾಕ್ಷನಿಂದ ನನ್ನ ಜೀವನ ಮಾಡಿದ್ದೀನಿ ಅನ್ನೋದು ನಮ್ಮ ಮೈಂಡಿಗೆ ಬರಬೇಕು. ಎಷ್ಟೊಂದು ಜನ ಏನೇನೋ ಸಾಧನೆ ಮಾಡಿ ಸತ್ತಿದ್ದಾರೆ, ಅವ್ರು ಹುಟ್ಟಿದ್ರು ಅನ್ನೋದಕ್ಕೆ ಪ್ರೂಫ್ನ ಬಿಟ್ಟು ಹೋಗಿದ್ದಾರೆ. ಅದೇ ನಾವು ಹುಟ್ಟಿದ್ದು ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಸತ್ತೋಗ್ಬಿಟ್ರೆ ಇಂಥವ್ರು ಹುಟ್ಟಿದ್ರು ಇಂಥವ್ರು ಸತ್ತರು ಅನ್ನೋದಕ್ಕೆ ಪ್ರೂಫೇ ಇರಲ್ಲ. ನಾನು ದೊಡ್ಡ ದೊಡ್ಡವ್ರ ಥರ ಸಾಧನೆ ಮಾಡಬೇಕು, ಫ್ರೀಡಮ್ ಫೈಟರ್ಸ್ ಥರ ಹೆಸರು ಮಾಡಬೇಕು ಆ ಥರ ಅಲ್ಲ ನಾನು ಹೇಳ್ತಾ ಇರೋದು. ಅಟ್ಲೀಸ್ಟ್ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ನಾವು ಬದುಕಿದ್ದು ಸಾಯಬೇಕು ಅಂತ ಅಷ್ಟೇ. ಈ ಮನುಷ್ಯನ ಒಂದು ಜನ್ಮ ಸಿಕ್ಕಿರೋದೇ ನಮಗೆ ಒಂದು ಪುಣ್ಯ ಅಲ್ವಾ? ಏಕೆಂದರೆ ಎಷ್ಟೋ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳು ಎಷ್ಟೊಂದು ಜೀವಿಗಳಿದ್ದಾವೆ. ಆ ಆ ಜೀವಿಗಳಾಗದೆ ನಾವು ಮನುಷ್ಯ ಜೀವಿಯಾಗಿ ಹುಟ್ಟಿದ್ದೀವಿ ಅಂತಂದರೆ ಏನಾದರೂ ಒಂದು ಮಾಡಬೇಕು ಲೈಫಲ್ಲಿ ಅನ್ನೋದು ನನ್ನ ಆಸೆ. ಅದಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಯೂಟ್ಯೂಬ್ನ. ಯೂಟ್ಯೂಬಿಂದ ಲೈಫ್ ಲಾಂಗ್ ಅಂತಂದರೆ ದೊಡ್ಡ ದೊಡ್ಡ ಹೆಸರು ಪಡ್ಕೋಬೇಕು ಅನ್ನೋದೇ ಏನೂ ಇಲ್ಲ ನನಗೆ. ಅಟ್ಲೀಸ್ಟ್ ಒಂದಷ್ಟು ಜನ ನನ್ನ ಗುರುತಿಸ್ಬೇಕು, ನನ್ನ ಇಷ್ಟಪಡಬೇಕು ಅನ್ನೋದು ಒಂದು ನನ್ನ ಆಸೆ ಇತ್ತು. ನಾನು ಎಷ್ಟೊಂದು ಜನ ವ್ಲಾಗ್ಸ್ ಚಾನಲಲ್ಲಿ ನೋಡ್ತೀನಲ್ವ, ವ್ಲಾಗ್ಸ್ ಆಗಿರ್ಬೋದು ಅಥವಾ ಟೈಲರಿಂಗ್ ಚಾನಲ್ ಆಗಿರ್ಬೋದು ನೋಡ್ತಿರ್ತೀನಿ. ಅವರು ಒಂದೆರಡು ದಿನ ವೀಡಿಯೋ ಹಾಕಲಿಲ್ಲ ಅಂದರೆ ಎಷ್ಟೊಂದು ಜನ ಒಂಥರ ಅವ್ರು ಕೇಳ್ತಾ ಇರ್ತಾರೆ ಆಸೆಪಟ್ಟು, ಯಾಕಕ್ಕ ವೀಡಿಯೋ ಹಾಕ್ತಿಲ್ಲ, ಏನಾಯಿತು ಏನಾಯಿತು, ಹುಷಾರಾಗಿದ್ದೀರಾ, ಈ ರೀತಿ ಎಲ್ಲ ಎಷ್ಟು ಕೇರ್ ಮಾಡ್ತಾರೆ. ನಮ್ಮವರೇ ನಮ್ಮನ್ನ ಕೇರ್ ಮಾಡಲ್ಲ, ಬಟ್ ಗೊತ್ತು ಗುರಿ ಇಲ್ಲದೆ ಇರೋರು, ಎಲ್ಲೋ ಎಲ್ಲೆಲ್ಲೋ ಇರೋರು ಅಷ್ಟು ಪ್ರೀತಿ ಕೊಟ್ಟು ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ನನ್ನ ಅದಕ್ಕೋಸ್ಕರ ನನಗೆ ಆ ಥರ ಪ್ರೀತಿ ಬೇಕು, ಆ ಥರ ಜನ ನನ್ನ ಗುರುತಿಸ್ಬೇಕು ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ನಿಮಗೆ ಮನೇಲಿದ್ದು ಬೇಜಾರಾಗ್ತಾಯಿದೆ ಅಂತಂದರೆ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ದೆ ಆದ ಆದಷ್ಟು ಏನಕ್ಕಾದರೂ ಇನ್ವೆಸ್ಟ್ ಮಾಡಿ, ಏನಾದರೂ ಕಲೀರಿ ಅಥವಾ ಏನಾದರೂ ಮಾಡಿ.
ಅನ್ನೋದು ನನ್ನ ಆಸೆ.
ನಿಮಗೆ ಇಂಟ್ರೆಸ್ಟ್ ಇರುವಂತಹ ಮನೇಲಿ ಮಾಡುವಂತಹ ಕೆಲಸಗಳನ್ನ ಆಯ್ಕೆ ಮಾಡಿಕೊಂಡು ದುಡಿಯೋಕ್ಕೆ ಶುರು ಮಾಡಿ. ಯಾವಾಗಲೂ ನಾವು ಇನ್ನೊಬ್ರಿಗೆ ಇನ್ ಡಿಪೆಂಡ್ ಆಗೋದು ಬೇಡ. ನಮ್ಮ ಸ್ವಂತ ದುಡಿಮೆ ಅನ್ನೋದು ನಮಗಿದ್ದೇ ಇರಬೇಕು ಹೆಣ್ಮಕ್ಳು ಅಂದಮೇಲೆ. ಈಗ ಕೆಲವ್ರಿಗೆ ಅನಿಸ್ಬೋದು, ನಮ್ಗೆ ದುಡ್ಡಿನ ಅವಶ್ಯಕತೆಯೇ ಇಲ್ಲ, ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ನಮ್ಮ ಹಸ್ಬೆಂಡೇ ಕೊಡಿಸ್ತಾರೆ, ಅವರೇ ನೋಡ್ಕೋತಾರೆ, ಅಥವಾ ನಮಗೆ ನಮ್ಮಪ್ಪ ಕೊಡಿಸ್ತಾರೆ, ನಮ್ಮಮ್ಮ ಕೊಡಿಸ್ತಾರೆ, ಮತ್ತು ಈ ಥರ ಇರುವಾಗ ನಾನು ಯಾಕೆ ದುಡಿಬೇಕು ಅಂತ ಕೆಲವ್ರಿಗೆ ಅನಿಸ್ಬೋದು. ನನಗೆ ಪರ್ಸ್ನಲಿ ಆ ಥರ ಏನು ಅನಿಸುತ್ತೆ ಅಂದರೆ, ನಾವು ನಮ್ಮ ಒಂದು ಸ್ವಂತ ಖರ್ಚುಗಳಿಗೋಸ್ಕರ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಅನಿಸುತ್ತೆ. ಕೆಲವ್ರಿಗೆ ಅದು ಅವ್ರ ಕರ್ತವ್ಯ, ಅವ್ರು ಮಾಡಬೇಕು ಅದನ್ನು ಅಂತಲೂ ಅನಿಸ್ಬೋದು, ಅದು ಅವ್ರವ್ರ ಇಷ್ಟ. ಬಟ್ ನನಗೆ ಪರ್ಸ್ನಲಿ ಹಂಗೆ ಹಾಗನ್ಸುತ್ತೆ. ಅಟ್ಲೀಸ್ಟ್ ನಿಮ್ಮ ಅಮೌಂಟು ಖರ್ಚಿಗಿಲ್ಲ ಅಂತಂದರೂ ಅಟ್ಲೀಸ್ಟ್ ಸೇವಿಂಗ್ಸ್ಗಾದರೂ ಆಗ್ಬೋದಲ್ವ. ಆ ಅಮೌಂಟು ನಿಮ್ಗೆ ಒಂದಲ್ಲ ಒಂದಿನ ಲೈಫಲ್ಲಿ ಹೆಲ್ಪಿಗೆ ಬಂದೇ ಬರುತ್ತೆ. ಇದರಿಂದ ನಿಮ್ಮ ಹಸ್ಬೆಂಡ್ಗೂ ಖುಷಿ ಆಗುತ್ತೆ, ನನ್ನ ಹೆಂಡತಿ ನನ್ನ ಫೈನಾನ್ಷಿಯಲಿ ಸ್ವಲ್ಪ ಸಪೋರ್ಟಿವ್ ಇದ್ದಾಳೆ ಅಂತ ಅವ್ರಿಗೂ ಖುಷಿ ಆಗುತ್ತೆ. ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ನನ್ನ ಥಾಟ್ಸ್ ಏನಿತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟು ನೀವು ಮನೇಲಿ ಸುಮ್ಮನೆ ಕೂತಿರಬೇಡಿ, ದುಡಿಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಲೈಫ್ ನಿಮ್ಮಿಷ್ಟ, ನಿಮ್ಗೆ ಯಾವ ರೀತಿ ನಿಮ್ಮ ಲೈಫ್ನ ಕಳಿಬೇಕು ಅಂತ ಅನಿಸುತ್ತೋ, ನಿಮ್ಗೆ ಯಾವ ರೀತಿ ನಿಮ್ಮ ಜೀವನ ನಡೆಸಬೇಕು ಅನ್ನಿಸ್ತೋ ಅದು ನಿಮಗೆ ಬಿಟ್ಟಿದ್ದು. ನನ್ನ ಒಂದು ಅನಿಸಿಕೆನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮನೆ ಕೆಲಸ ಎಲ್ಲ ಮುಗೀತು, ಮ್ಯೂಸಿಕ್ ಹಾಕ್ಕೊಂಡು ಮೈಂಡನ್ನ ರಿಲ್ಯಾಕ್ಸ್ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸ್ದೆ. ಅಡುಗೆ ಮನೆಯೂ ಕ್ಲೀನ್ ಆಯಿತು ನೋಡಿ. ಯಾವಾಗಲೂ ನನಗೆ ಟೈಲರಿಂಗ್ ಮಾಡುವಾಗ, ಅಂದರೆ ಬಟ್ಟೆ ಹೊಲಿವಾಗ ಅಥವಾ ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊಳ್ಳುವಾಗ ನನಗೆ ಮನೆ ನೀಟಾಗಿರಬೇಕು. ಮನೆ ನೀಟಾಗಿದ್ರೇ ನನಗೆ ಬಾಕಿ ಕೆಲಸಗಳು ಮಾಡೋಕ್ಕೆ ಮನಸ್ಸು ಬರುತ್ತೆ. ಮನೆ ಗಲೀಜಾಗಿದ್ದರೆ ನನಗೊಂಥರ ಏನು ಮಾಡಲಿ ಏನು ಬಿಡಲಿ ಅಂತಲೇ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ನನ್ನ ಮನೆ ಕೆಲಸನ ಮುಗಿಸ್ಕೊಂಡು ಮನೇನ ಕ್ಲೀನ್ ಮಾಡಿ ನೀಟ್ ಮಾಡಿ ಬಿಟ್ಬಿಡ್ತೀನಿ. ಅದಾದಮೇಲೆ ನನಗೆ ನನ್ನ ಪರ್ಸ್ನಲ್ ನನಗೆ ಇಷ್ಟವಾಗಿರುವಂತಹ ಕೆಲಸ ಅಂದರೆ ಬಟ್ಟೆ ಹೊಲಿಯೋದಾಗಿರ್ಬೋದು ಅಥವಾ ಯೂಟ್ಯೂಬ್ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ನನ್ನ ಪರ್ಸ್ನಲ್ ಕೆಲಸಗಳೇನಿರುತ್ತೆ ಅದನ್ನು ಮಾಡ್ಕೊತೀನಿ. ನಾನು ಈ ಮನೆಯೆಲ್ಲ ಕ್ಲೀನ್ ಮಾಡಿ ಬಿಡೋ ಅಷ್ಟರಲ್ಲಿ ಹಸ್ಬೆಂಡು ಅತ್ತೆ ಇಬ್ಬರು ಬಂದರು. ನಾನು ವೀಡಿಯೋ ಅಪ್ಲೋಡ್ಗಿತ್ತು, ಹಾಗಾಗಿ ನನ್ನ ಫೋನ್ನ ನಾನು ಏನು ವೀಡಿಯೋ ಮಾಡ್ಕೊತಾ ಇದ್ದೆ ಆ ಫೋನ್ನ ವೀಡಿಯೋ ಅಪ್ಲೋಡ್ಗೆ ಹಾಕ್ಬಿಟ್ಟು ಟೆರೇಸ್ ಮೇಲೆ ಇಟ್ಬಿಟ್ಟು ಬಂದಿದ್ದೆ. ಇದು ಹಳ್ಳಿ ಆಗಿರೋದ್ರಿಂದ ನನಗೆ ಇಲ್ಲಿ ಕ ಕೆಳಗಡೆ ಮನೆ ಒಳಗಡೆ ನೆಟ್ವರ್ಕ್ ಸಿಕ್ಕಲ್ಲ, ಸಿಕ್ಕಿದ್ರೂ ವೀಡಿಯೋ ಬೇಗ ಬೇಗ ಅಪ್ಲೋಡ್ ಆಗಲ್ಲ. ಅದಕ್ಕೆ ಟೆರೇಸ್ ಮೇಲೆ ಇಟ್ಬಿಟ್ಟು ಬಂದಿದ್ದೆ.
ಇನ್ನೊಂದು ಫೋನಲ್ಲಿ ವೀಡಿಯೋ ರೆಕಾರ್ಡಿಂಗ್ನ ಕಂಟಿನ್ಯೂ ಮಾಡಿಕೊಂಡೆ. ಅದಕ್ಕೆ ಇದು ಸ್ವಲ್ಪ ಕ್ಲಾರಿಟಿ ಚೇಂಜಸ್ ಅನಿಸುತ್ತೆ. ಇಲ್ಲಿ ಪಾಪು ನೋಡಿ ಬರುವಾಗಲೇ ಬೈಕಲ್ಲೇ ಮಲ್ಕೊಂಬಿಟ್ಟಿದೆ. ಅದಕ್ಕೆ ಅವನ್ನ ಕರ್ಕೊಂಡು ಬರ್ತಿದ್ದಂಗೆ ಜೋಲಿಗೆ ಹಾಕ್ಬಿಟ್ಟು ಮಲಗಿಸಿದ್ರು. ಇನ್ನಿವತ್ತು ನಾಟಿ ಕೋಳಿ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ಮೊಟ್ಟೆ ಕೋಳಿನ ಮಾವ ಕೌಸಾಕ್ಬಿಟ್ಟು ಹೋಗಿದ್ರು. ಅತ್ತೆ ಅದನ್ನು ಕುಯ್ಯೋಕೆ ಅಂದ್ಬಿಟ್ಟು ತೊಗೊಂಡು ಬರ್ತಾಯಿದ್ರು. ಒಂದು ಮೊಟ್ಟೆನೂ ಇಟ್ಟಿತ್ತು ನೋಡಿ. ನನಗಂತೂ ಕೋಳಿ ಕುಯ್ಯೋದನ್ನ ನಿಜವಾಗ್ಲೂ ನೋಡೋಕ್ಕಾಗಲ್ಲ, ಪಾಪ ಅಂತ ಅನಿಸುತ್ತೆ. ಬಟ್ ಅಡುಗೆ ಮಾಡಿದ್ಮೇಲೆ ಊಟ ಮಾಡ್ತೀನಿ. ಅದು ಊಟ ಮಾಡುವಾಗ ನನಗೆ ಅದೇ ನೆನಪಾಗ್ತಿರುತ್ತೆ, ಪಾಪ ಕೋಳಿನ ಸಾಯಿಸ್ಬಿಟ್ವಲ್ಲ ಕೋಳಿನ ಸಾಯಿಸ್ಬಿಟ್ವಲ್ಲ ಅಂತ. ಆದರೆ ಚಿಕ್ಕ ವಯಸ್ಸಿಂದ ತಿಂದಿದ್ದೀವಿ ಅಲ್ವಾ, ಹಾಗಾಗಿ ತಿನ್ನೋದಂತೂ ಬಿಡೋಕ್ಕಾಗಲ್ಲ. ಇನ್ನು ಅವ್ರ ಕೆಲಸ ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡೋಕ್ಕೆ ಬಂದೆ. ಒಂದಷ್ಟು ಲಂಗಗಳು ಹೊಲಿಗೆ ಹಾಕೋದಿದ್ವು, ಅಮ್ಮ ಕೊಟ್ಟು ಕಳಿಸಿದ್ರು. ಸ್ಟಿಚಿಂಗ್ ಅಂದರೆ ಒಂದ್ರ ಮೇಲೆ ಒಂದು ಸ್ಟಿಚ್ ಹಾಕೋದು ಅಷ್ಟೇ. ಈ ರೀತಿ ಸಣ್ಣ ಪುಟ್ಟ ಸ್ಟಿಚಸ್ ಹಾಕೋದೇನಿರುತ್ತೆ ಈ ಬಟ್ಟೆಗಳನ್ನ ಫಸ್ಟು ಮಾಡಿ ಮುಗಿಸಿ ಎತ್ತಿಟ್ಬಿಡೋಣ, ಆಮೇಲೆ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. Thanks for watching.